ನಮಸ್ತೆ CHELUR NEWS ಕನ್ನಡಕ್ಕೆ ಸ್ವಾಗತ. ಬಾಗೇಪಲ್ಲಿ ತಾಲೂಕಿನ ಪೋತೇಪಲ್ಲಿ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಶಾಸಕ ಎಸ್ ಎನ್ ಸುಬ್ಬಾರೆಡ್ಡಿರವರು ಚಾಲನೆ ನೀಡಿದರು. ಈ ಕುರಿತು ಮಾತನಾಡಿದ ಅವರು, ರಸ್ತೆ ಅಭಿವೃದ್ಧಿ ಮಾಡಲು ಸರ್ಕಾರದಿಂದ ಮೂವತ್ತೈದು ಲಕ್ಷ ರು ಹಣ ಬಿಡುಗಡೆಯಾಗಿದ್ದು, ರಸ್ತೆ ಅಭಿವೃದ್ಧಿ ಪೂರ್ಣ ಪ್ರಮಾಣ ರಸ್ತೆಯಾಗಲು ಶಾಸಕರ ನಿಧಿಯಿಂದ ಮೂವತ್ತೈದು ಲಕ್ಷ ರು ನೀಡಿ ಒಟ್ಟು ಎಪ್ಪತ್ತು ಲಕ್ಷ ರು ವೆಚ್ಚದಲ್ಲಿ ರಸ್ತೆ ಅಭಿವೃದ್ಧಿ ಕಾಮಗಾರಿ ನಿ- ಚಾಲನೆ ನೀಡಿದ್ದೇವೆ ಎಂದರು. ಈ ಸಂದರ್ಭದಲ್ಲಿ ಸ್ಥಳೀಯ ಜನಪ್ರತಿನಿಧಿಗಳು, ಗುತ್ತಿಗೆದಾರರು ಹಾಜರಿದ್ದರು.
ನಮ್ಮ ಬಾಗೇಪಲ್ಲಿ ಗೂಳೂರು ಮುಖ್ಯ ರಸ್ತೆಯಿಂದ ಪೋತೇಪಲ್ಲಿ ತನಕ ರಸ್ತೆ ತುಂಬ ಹದಗೆಟ್ಟಿತ್ತು. ಸುಮಾರು ಸಲ ಪೋತೇಪಲ್ಲಿಯವರು, ನಲಪರೆಡ್ಡಿಪಲ್ಲಿಯವರು, ನಮ್ಮ ಜಿಲ್ಲಾ ಜಿಲ್ಲೆಯವರು, ಯಗೋಬಂಡ್ಲಕರೆ ಎಲ್ಲ ಊರಿನವರು ನನಗೆ ಇದರ ಬಗ್ಗೆ ಬೇಗ ದುರಸ್ತಿ ಮಾಡಿಕೊಡ್ಬೇಕಂತ ಕೇಳಿದರು. ಇವತ್ತು ಮೂವತ್ತೈದು ಲಕ್ಷ ಹಾಕಿ ಈಗ ರಸ್ತೆ ಮಾಡಿಸ್ತಾ ಇದ್ದೀವಿ. ನಾನು ಇಂಜಿನಿಯರ್ನ ಕೇಳಿದಾಗ ಕಂಪ್ಲೀಟ್ ಆಗಬೇಕು, ಇನ್ನೂ ಮೂವತ್ತೈದು ಲಕ್ಷ ಬೇಕು ಅಂದ. ಮೂವತ್ತೈದು ಪ್ಲಸ್ ಮೂವತ್ತೈದು ಎಪ್ಪತ್ತು ಲಕ್ಷ ಹಾಕಿ ಈ ಒಂದು ರಸ್ತೆಯನ್ನು ಸಂಪೂರ್ಣವಾಗಿ ರಸ್ತೆ ಮಾಡೋ ಕೆಲಸ ಮಾಡಿ ಮಾಡ್ಕೊಡ್ತೀನಪ್ಪ.
ಏನು ಒಂದು ಕಿಲೋಮೀಟರ್ ಇದೆ ಸರ್ ಇದು?
ಒಂದು ಕಿಲೋಮೀಟ್ರ್ ಮೇಲೆ ಬರುತ್ತೆ. ಮಧು
Nine hundred nine hundred meter nine hundred.
Up to ಈಗ ಹಾಕಿರೋದು ಬಿಟ್ಟು ನೆಕ್ಸ್ಟ್ ಹಾಕೋದು ಸರಿ.
ಸುಮಾರು.
ಎರಡು ಕಲ್ವರ್ಟ್ ಸೇರಿ ಒಂಬೈನೂರು ಮೀಟರ್ ರಸ್ತೆ ಎಪ್ಪತ್ತು ಲಕ್ಷ ರೂಪಾಯಿದಲ್ಲಿ ವೆಚ್ಚದಲ್ಲಿ ಈ ರಸ್ತೆಯನ್ನು ಮಾಡಿಸ್ತಾ ಇದ್ದೀವಿ. ಆಯ್ತು.